ಹಾಯ್ ಫ್ರೆಂಡ್ಸ್, KannadaUTube ಚಾನೆಲ್ಗೆ ಸ್ವಾಗತ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ನಾವು ಮಾಡುವ ಎಲ್ಲ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ.
ಇವತ್ತು ಜನವರಿ 11, 2019. ಈ ದಿನ ಶುಕ್ರವಾರದಂದು ಕರ್ನಾಟಕದಲ್ಲಿ ಪೆಟ್ರೋಲ್ ಡೀಸೆಲ್ನ ಬೆಲೆ ಎಷ್ಟಿದೆ, ಚಿನ್ನದ ಬೆಲೆ ಎಷ್ಟಿದೆ, ಜೊತೆಗೆ ಮೂರು ದೊಡ್ಡ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ, ಕೇಳಿ. ಅದಕ್ಕೂ ಮುನ್ನ ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡಿ. ಮೊದಲಿಗೆ ಇನ್ಮುಂದೆ ಪೇಟಿಎಂನಿಂದಲೇ HP ಗ್ರಾಹಕರಿಗೆ ಮನೆಗೆ ಗ್ಯಾಸ್ ಬುಕ್ ಮಾಡುವ ಅವಕಾಶವಿದೆ. ಯಾವುದೇ ಫೋನ್ ಕಾಲ್, ಮೆಸೇಜ್ ಇಲ್ಲದೆ ಪೇಟಿಎಂನಲ್ಲೇ ಗ್ಯಾಸ್ ಸಿಲಿಂಡರ್ ಬುಕ್ ಮಾಡಬಹುದು. ಅದು ಕೇವಲ HP gas ಇರುವವರಿಗೆ ಮಾತ್ರ. ಎರಡನೆಯ ಸುದ್ದಿ, BSNL ಗ್ರಾಹಕರಿಗೆ ದೊಡ್ಡ ಸಿಹಿ ಸುದ್ದಿ. ಅದೇನೆಂದರೆ ₹1312 ರೀಚಾರ್ಜ್ ಮಾಡಿದರೆ ಒಂದು ವರ್ಷದವರೆಗೆ ಫೋನ್ ಕಾಲ್ಸ್ ಮತ್ತು 5 GB internet free ಆಗಿ ಸಿಗಲಿದೆ. ಜಿಯೋನ 1699 ಪ್ಲಾನ್ಗೆ ಸೆಡ್ಡು ಕೊಡಲು ಈ ಪ್ಲಾನ್ ಲಾಂಚ್ ಮಾಡಿದೆ BSNL. ಜೊತೆಗೆ ಇರೋಸ್ ನೌನೊಂದಿಗೆ ಒಪ್ಪಂದ ಮಾಡಿಕೊಂಡಿರುವ ಕಾರಣ BSNL prepaid ಗ್ರಾಹಕರಿಗೆ ಈರೋಸ್ ನೌ ಆಪ್ನಲ್ಲಿ ಫ್ರೀಯಾಗಿ ಮೂವಿಗಳನ್ನು ನೋಡಬಹುದು. ಇನ್ನ ಕರ್ನಾಟಕದಲ್ಲಿ ಇವತ್ತಿನ Petrol rate ₹71.36, ಡೀಸೆಲ್ನ ಬೆಲೆ ಬಂದು ₹64.90. ಇನ್ನ ಚಿನ್ನದಲ್ಲಿ ಭಾರಿ ಏರಿಕೆ ಕಂಡಿದ್ದು, 10 ಗ್ರಾಂನ 24 ಕ್ಯಾರೆಟ್ ಚಿನ್ನದ ಬೆಲೆ ಬಂದು ₹33,200 ಆಗಿದೆ. ನಿಮ್ಮ ಬಳಿ ಯಾವ ಸಿಮ್ ಕಾರ್ಡ್ ಇದೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ಎಲ್ಲರಿಗೂ ತಪ್ಪದೆ ಶೇರ್ ಮಾಡಿ. ಧನ್ಯವಾದಗಳು.